ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ WaqfBill ಮಂಡನೆಯಾಗಿದೆ. ಸದ್ಯಕ್ಕೆ ಈ ಒಂದು WaqfBill ಮಂಡನೆ ಆದ ಬಳಿಕ ಏನು ಕರ್ನಾಟಕದ ಅಲ್ಪಸಂಖ್ಯಾತ ಆಯೋಗದ ಮಾಜಿ ಅಧ್ಯಕ್ಷರಾದಂತಹ ಅನ್ವರ್ ಮಾಣಿಪ್ಪಾಡಿ ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದೆ ಅನ್ನೋ ವಿಚಾರ ತಿಳಿದು ಬರ್ತಾ ಇದೆ. ಸದ್ಯಕ್ಕೆ TV9 ಜೊತೆ ಮಾತಾಡಲಿಕ್ಕೆ ಅನ್ವರ್ ಮಾಣಿಪ್ಪಾಡಿ ಅವರಿದ್ದಾರೆ. ಇವಾಗ ಬಿಲ್ ಮಂಡನೆ ಆಗಿದೆ, ಅದಾದ ಬಳಿಕ ನಿಮಗೆ ಬೆದರಿಕೆ ಕರೆ ಬರ್ತಾ ಇದೆ, ಹೇಗೆ ಬರ್ತಾ ಇದೆ ಏನು?
ಫೋನ್ ಮುಖಾಂತರ ಬೇರೆ ಬೇರೆ ಭಾಷೆಗಳಲ್ಲಿ, ನಾರ್ತ್ ಇಂಡಿಯನ್, ಉರ್ದು, ಹಿಂದಿಯಲ್ಲಿ, ಇನ್ನು ಮರಾಠಿಯಲ್ಲಿ ಕೂಡ ಬಂದಿತ್ತು, ಕನ್ನಡದಲ್ಲಿ, ಇಂಗ್ಲೀಷಲ್ಲಿ, ಈವನ್ ತುಳುವಲ್ಲಿ ಬಂದಿತ್ತು. ಇಂಗ್ಲೀಷಲ್ಲಿ ಮಾತ್ರ ಒಬ್ಬ ಚೇಸ್ಟ್ ಇಂಗ್ಲೀಷಲ್ಲಿ, ಅಂದರೆ ಇಂಡಿಯನ್ ಇಂಗ್ಲೀಷ್ ಅಂತಲ್ಲ, ಅದನ್ನು ಒಂದು ಬ್ರಿಟಿಷ್ ಇಂಗ್ಲೀಷ್ ಥರ ಅದರಲ್ಲಿ ಮಾತಾಡಿದ ಒಬ್ಬ. ಹಾಗೆ ಹಾಗೆ ಕಾಲ್ ಬಂದಾಗ ಅದನ್ನು ರೆಕಾರ್ಡ್ ಮಾಡಲಿಕ್ಕಾಗೋದಿಲ್ಲ. ಫೋನ್ ಮಾಡಿದರೆ ಸಿಗ್ತಾ ಇಲ್ಲ ಅದು ಯಾವುದು ಅಂತೇಳಿ.
ಅಂದರೆ ಯಾವ ಥರ ಇಂಟರ್ನೆಟ್ ಕರೆಗಳ ಹೇಗೆ?
ಹೌದು, ಇಂಟರ್ನೆಟ್ ಕರೆಗಳದು.
ಯಾವ ದೇಶದಿಂದ ಬರ್ತಾ ಏನು ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ.
ಅಂದರೆ ಈಗ
ಒಂದು ಹಿಂಪಡ್ಕೊಳ್ಬೇಕು ನೀನು ಅಂತೇಳಿ.
ಅಂದರೆ ಏನು ಡಿಮ್ಯಾಂಡ್ ಅವ್ರದ್ದು?
ಏನು ನೀನು ಅದು ನೀನು ಪ್ರೆಷರಲ್ಲಿ ಮಾಡಿದ್ದದು ಹಿಂಪಡ್ಕೊಳ್ಬೇಕು ನೀನು ಅಂತ.
ಇವಾಗ ಅದು ಬಿಟ್ಟು ಬೇರೆ ಏನೋ ಬೆದರಿಕೆ ಹಾಕಿದ್ದಾರೆ, ಏನು ಮಾತಾಡ್ತಾರೆ ನಿಮ್ಮ ಜೊತೆ ಅವರು?
ಯಾವ ಧೈರ್ಯದಿಂದ ನೀನು ಮಾಡ್ತಾ ಇದ್ದೀಯ ನೀನು ಅಂತೇಳಿ, ನಮ್ಮನ್ನು ಎದುರಾಕೊಂಡು ನೀನು ಮಾಡಲಿಕ್ಕೆ ಸಾಧ್ಯ ನಿಂಗೆ ಅಂತೇಳಿ.
ಅಲ್ಲ, ಇವಾಗ ನೀವು ವರದಿ ಕೊಟ್ಟಾಗಿದೆ, ಅದು ಅನುಮೋದನೆಯೂ ಕೂಡ ಆಗಿದೆ, ಎಲ್ಲ ಆದಮೇಲೆ ನಿಮಗೆ ಯಾಕೆ ಬೆದರಿಕೆ ಕರೆ ಹಾಕ್ತಾರೆ ಅವರಿಗೆ ಅಂತ?
ನನಗೇನು ಗೊತ್ತು, ಅವತ್ತು ಕೇಳಬೇಕು ನೀವು.
ಇವಾಗ ಈ ಒಂದು ಬಿಲ್ ಮಂಡನೆ ಆಗಿದೆ, ಸೊ ಇದು ಮಹತ್ವಾಕಾಂಕ್ಷಿ ಬಿಲ್ ಆಗಿತ್ತು, ಸೊ ನೀವು ಕೂಡ ಒಂದು ವರದಿ ಕೊಟ್ಟಿದ್ರಿ, ಸೊ ಸಾಕಷ್ಟು ಚರ್ಚೆಗಳಾಗಿತ್ತು. ಏನು ಅನ್ನಿಸ್ತು ಮಂಡನೆ ಆದಾಗ ಫಸ್ಟ್ ಟೈಮ್ ನಿಮಗೆ?
ಭಾಳ ಸಂತೋಷ ಆಗಿತ್ತು. ಕಡೆಗೂ ನನ್ನ ರಿಪೋರ್ಟಿಗೆ ಒಂದು ಮಂಡನೆ ಸಿಗ್ತಲ್ಲ ಅಂತೇಳಿ ಭಾಳ ಸಂತೋಷ ಆಗಿತ್ತು.
ಇವಾಗ ಅದೇ.